ನಿನ್ನೆ ಅವನು ಅವರ ಮನೆಗೆ ಓದದಂತೆ ನನ್ನ ಅಣ್ಣ ಅದೆಂದರೆ ಅವನಿಗೊಂದು ಅವನೊಂದು ಅವನಿಗೆ ಹೆಣ್ಣು ಹೆಣ್ಣು ಮಾಡಿದ್ದಾನೆ ಮದುವೆ ಮಾಡಲಿಕ್ಕೆ ಇವನು ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕೆ ಓದೋದು ಅದು ಮಾಡಲಿಕ್ಕೆ ಹೋಗಿ ಅವನು ಆ ಹೆಣ್ಣಿಗೆ ಕಿರುಕುಳ ಕೊಟ್ಟಂತೆ ಕಿರುಕುಳ ಕೊಟ್ಟದಕ್ಕೆ ಆ ಹೆಣ್ಣಿನ ಕಡೆಯವರು ನನ್ನ ಅಣ್ಣನಿಗೆ ಹೋಣ ಮಾಡಿ ನೀವು ಪೋದು ಇದು ಮಾಡಿದಲ್ಲ ಒಂದು ಇದು ಮಾಡಿ ಅಂತ ಅವರು ಹೇಳಿದಂತೆ ಅದಕ್ಕೆ ಅವನು ಹೋಗಿ ಹೇಳಿದ್ದಕ್ಕೆ ಅವರು ಅವನ ಅಪ್ಪ ಅವನ ತಮ್ಮ ಎಲ್ಲ ಎಲ್ಲರೂ ಬಂದು ಇವರಿಗೆ ಉಪದ್ರ ಮಾಡಿದಂತೆ ಅದಕ್ಕೆ ಇವನು ಇವನ ಮೇ ಇವನ ಮೇಲೆ ಕೈ ಮಾಡಿದ್ದಕ್ಕೆ ಇವನ ಮಕ್ಕಳು ಹೋಗಿ ಅವನಿಗೆ ಅವರಿಗೆ ಇದು ಮಾಡಿದ್ರಂತೆ ಅದಕ್ಕೆ ಜೋರು ಜೋ ಜೋರು ಮಾಡಿದ್ದು ಜೋರು ಮಾಡಿದ ಮೇಲೆ ಇವನು ಇನ್ನೊಬ್ಬ ಬಂದು ಚೂರಿನಲ್ಲಿ ಚುಚ್ಚಿಬಿಟ್ಟದಂತೆ ಬಸ್ಟಿಗೆ ಮಗನಿಗೆ ಚುಚ್ಚಿದ್ದಂತೆ ಇನ್ನು ಮಗನಿಗೆ ಇದು ಮಾಡ್ತಾನಂತ ಹೇಳಿ ತಂದೆ ಓದೋದಕ್ಕೆ ತಂದೆಗೆ ಮಾಡಿದ್ದು ಮತ್ತೆ ಇನ್ನೊಬ್ಬನಿಗೆ ಮಾಡಿದ ಇನ್ನೊಬ್ಬರನ್ನು ಓಡಿಸಿಕೊಂಡು ಹೋದನಂತೆ ಅವನು ಸಿಕ್ಕಲಿಲ್ಲ ಅಷ್ಟೇ ಅವನ ಅವನ ಹೆಂಡ ನನ್ನ ಅಣ್ಣನ ಹೆಂಡತಿಯ ಅಕ್ಕನ ಮಗ ಕಾಶ ಅಕ್ಕನ ಮಗ ಬೇರೆ ಯಾರು ಅಲ್ಲ ಹೊರಗಿನವನಲ್ಲ ನಿಮ್ಮ ಅಣ್ಣ ಏನು ಕೆಲಸ ಅವನು ಈ ಗುಜಿರು ವ್ಯಾಪಾರ ಮಾಡ್ತಾ ಇದ್ದ ಈಗ ಮನೆಯಲ್ಲಿ ಆ ಗಂಡು ಮಕ್ಕಳಿದ್ದಾರೆ ಮೂರು ಅವರೇ ಎಲ್ಲ ನಾಲ್ಕು ಗಂಡು ಮಕ್ಕಳು ಅವರೇ ಎಲ್ಲ ಕ್ಯಾಟ್ರಿಂಗ್ ಅದಕ್ಕೆ ಇದಕ್ಕೆಲ್ಲ ಹೋಗಿ ಇದು ಮಾಡ್ತಾರೆ ಇವನು ಮನೆಯಲ್ಲೇ ಹಿಡ್ದು ಒಂದೊಂದು ಪೊದು ಎಲ್ಲ ಇದ್ದರೆ ಮಾಡ್ತಾನೆ ಅದರದ್ದೇ ಕೆಲಸ ಅವನಿಗೆ ಬೇರೆ ಏನಿಗೆ ಕೆಲಸ ಇಲ್ಲ ಮುಸ್ತನ ಅವನು ಆಟೋ ಈಗ ಈಗೇನು ಮಾಡ್ತಾನೆ ಗೊತ್ತಿಲ್ಲ ಗೊತ್ತಿಲ್ಲ ಆಟೋ ಈಗ ಈಗೇನು ಗೊತ್ತಿಲ್ಲ ಸರ್ ನಮಗೆ ಎಂಟು ತಿಂಗಳಾಯ್ತು ಮದುವೆಯಾಗಿ ಮದುವೆ ಆದ ಮೇಲೆ ಇವರಿಗೆ ಟಾರ್ಚರ್ ಕೊಡ್ತಾ ಅಂತ ಇವರು ಎಲ್ಲರೂ ಫೋನ್ ಮಾಡಿ ಬೈಯೋದು ಇದು ಮಾಡ್ತಾರೆ ಕೇಳಕ್ಕೆ ಹೋಗಿ ಈ ತರ ಆಯ್ತು ಸರ್ ನಿನ್ನೆ ಫೋನ್ ಮಾಡಿ చిక్ బిగూ తొందర కొబ్ నోగ్ బాస్పెక్ట్ ఎలా కొడుతు కొడుతూ తొందర కొట్లా ఇవర్ సర ಬೇಹಾರಲ್ಲ ನನ್ನ ಈ ಚಿಕ್ಕ ತಂಗಿ ಇವರು ಈ ಭಾವನೆ ಹೇಗಿದ್ದು ದೊಡ್ಡ ಅಕ್ಕನೇ ಅವನು ಅವನ ಇದಾಗಿದ್ದು ಅದು ಹೇಳ್ತಾ ಇದ್ದಾರೆ ಡ್ರಗ್ಸ್ ಹಾಕಿ ಇದು ಈ ತರ ಮಾಡಿದೆ ಅಂತ ಕೆಲವು ಜನ ಹೇಳ್ತಾ ಇದ್ದಾರೆ ಸರಿ ಮಾಡಬೇಕು ಅಂತಲೇ ಇವರು ಹೋಗಿದ್ದು ಈ ತರ ಮಾಡಿದಿಟ್ಟಲ್ಲ ಲಾಸ್ಟಿಗೆ ಗೊತ್ತು ನಮಗೆ ನಾವು ಈಗ ನಾವು ಸದ್ಯನದು ಎರಡು ಮೂರು ವರ್ಷ ಆಯ್ತು ಸರ್ ಆ ಕಡೆ ನಾವು ಆ ತಲೆನೇ ಹಾಕಲ್ಲ ಅವನ ತಂಗಿ ಮದುವೆ ಆದ ಮೇಲೆ ನಾವು ಅಲ್ಲಿ ಹೋಗಲ್ಲ ನಾವು ತಲೆ ಹಾಕಿಲ್ಲ ಇವರು ಮಾ ಇವರಿಗೆ ನಾವು ಹೇಳ್ತಿದ್ದೆವು ಭಾವನಿಗೆ ನೀವು ಹೋಗಬೇಡಿ ನಾವು ಹೋಗಲ್ಲಲ್ಲ ನೀವೇ ಹೋಗ್ತೀರಿ ಇವರೆಲ್ಲ ನಾವೆಲ್ಲ ಹೋಗಿಲ್ಲ ನಾವು ಅಣ್ಣ ತಮ್ಮಂದಿರು ಯಾರೂ ಹೋಗಿಲ್ಲ ಈ ಮದುವೆಗೆ ನಾವು ಇನ್ನೆ ಸುಮಾರು ಹತ್ತೂವರೆ ಹನ್ನೊಂದು ಗಂಟೆಗೆ ನಮಗೆ ಮಾಹಿತಿ ಸಿಕ್ಕಿದೆ ಸುಲೈಮಾನ್ ಮತ್ತು ಅವರ ಮೂವರು ಮಕ್ಕಳು ಒಲಚಿಲ್ ಪದವಿಗೆ ಹೋಗಿದ್ದರು ಕುಟುಂಬ ಸಂಬಂಧಿತ ಸಮಸ್ಯೆಯ ಬಗ್ಗೆ ಹೋಗಿದ್ದಾರೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಮುಸ್ತಾ ಎಂಬ ಆತ ಕುಟುಂಬದ ಕುಟುಂಬದ ವ್ಯಕ್ತಿ ಆತ ಚಾಕುವಿಂದ ಇದ್ದಿದ್ದಾನೆ ಸುಲೇಮಾನ್ ಅವರ ಡೆತ್ ಆಗಿದೆ ಮತ್ತು ಅವರ ಇಬ್ಬರು ಮಕ್ಕಳು ಸಿಯಾಬ್ ಮತ್ತು ರಿಯಾಬ್ ಇವ ಇಬ್ಬರು ಐ ಸಿ ಅಲ್ಲಿದ್ದಾರೆ ಇದು ಘಟನೆ ನಡೆದಿದೆ ಕುಟುಂಬ ಸಂಬಂಧಿತ ಸಮಸ್ಯೆ ಅಂತ ಗೊತ್ತಿದೆ ಅದು ಹೆಚ್ಚಿನ ಮಾಹಿತಿಯನ್ನು ಲಭ್ಯವಾಗಿಲ್ಲ ಅದು ಪೊಲೀಸರು ತನಿಖೆಯಿಂದ ತಿಳಿ ತಿಳಿಬೇಕಷ್ಟೇ ಅವರಿಗೆ ಸುಮಾರು ಎಂಟು ತಿಂಗಳು ಆಯಿತು ಮದುವೆಯಾಗಿ ಆ ಸಂಸಾರದ ಸಮಸ್ಯೆ ನಿಮಿತ್ತ ಇವರು ಹೋಗಿದ್ದು ಅಂತ ಮಾಹಿತಿ ಇದೆ ಮತ್ತು ಹೆಚ್ಚಿನ ಮಾಹಿತಿ ನಮಗೆ ಗೊತ್ತಿಲ್ಲ ಹಾ ಇವರೇ ಮದುವೆ ಮಾಡಿಸಿದ ಮಕ್ಕಳು ಇಬ್ರು ಐ ಸಿಎಲ್ ಇದ್ದಾರೆ ಇಬ್ಬರಿಗೂ ಇಂಜುರಿ ಇದೆ ಆತ ಆತನ ಬಗ್ಗೆ ಹೆಚ್ಚಿನ ಮಾಹಿತಿ ನಮಗೆ ಗೊತ್ತಿಲ್ಲ ಅಲ್ಲಿ ಎಲ್ಲೋ ಪ್ರಕಾರ ಆತ ಒಳ್ಳೆಯ ವ್ಯಕ್ತಿ ಅಂತ ಮಾಹಿತಿ ಇಲ್ಲ ಆತ ತುಂಬ ಅಷ್ಟೇನು ಒಳ್ಳೆ ವ್ಯಕ್ತಿ ಅಲ್ಲ ಅಂತಾನೆ ಅದ ಅಲ್ಲಿಯ ಜನರ ಅಭಿಪ್ರಾಯ ಮತ್ತು ಇವರ ಫ್ಯಾಮಿಲಿ ಆಗಿರೋ ಕಾರಣ ಇವರಿಗೂ ಇವರು ಅದೇ ಹೇಳ್ತಾ ಇರೋದು ಒಳ್ಳೆ ವ್ಯಕ್ತಿ ಏನಲ್ಲ ಚೂರಿ ಇರುವಂಥ ಮಟ್ಟಕ್ಕೆ ಹೋಗಿದೆ ಯಾವುದಕ್ಕೆ ಅಂತ ಗೊತ್ತಿಲ್ಲ ಅದು ಪೊಲೀಸ್ ತನಿಖೆಯಿಂದ ಮಾಹಿತಿ ಇನ್ನಷ್ಟು ತಿಳಿ ಅಷ್ಟೇ Масажик му е, моли се, тегрем